ಸರ್ವಾಘೋರ ಮುಖಾರವಿಂದ ಜನಿತಃ ಸಪ್ತರ್ಷಿ ಮಾನ್ಯೋ ಗುರುಃ ದ್ರಾಕ್ಷಾರಾಮಂ ಸುಭೀಮನಾಥ ಮುಖತಃ ಸಂಭೂಯ ಸೀತಾಂಚಲ ಶ್ರೀಸಿಂಹಾಸನ ಮಾರಚಯ ವಸತಿಂ ಚಕ್ರೇ ಚ ತತ್ರೈವ ಯಃ ಏಕೋ ರಾಮ ಗುರು ಸಂಪೂರ್ಣ ಕರುಣ ಕುರ್ಯಾತ್ ಸದಾ ಮಂಗಲಂ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನ ಎಮ್ಮಯ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೈಯುತ್ತ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದಲ್ಲಿ ಗುರು ಪರಂಪರೆಗೆ ಅನಂತಾನಂತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡುತ್ತಾ ಇಂದು ಉತ್ತರಾಯಣ ಪುಣ್ಯ ಪರ್ವ ಕಾಲದಲ್ಲಿ ಸಾಗಿಕೊಂಡು ಬಂದಿರುವಂತ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಈ ಕ್ಷೇತ್ರದ ಕರ್ತೃ ಗುರುಗಳ ಅನುಗ್ರಹಕ್ಕೆ ಕಾರಣೀಭೂತರಾದಂತಹ ಸಮಸ್ತ ಭಕ್ತ ಮುಮುಕ್ಷುಗಳೇ, ಎಲ್ಲ ಸೇವಾರ್ಥಿಗಳೇ, ದಾ ಮಹಾದಾನಿಗಳೇ, ಪುರೋಹಿತ ಬಳಗವೇ ಹಾಗೂ ತಮ್ಮ ತಮ್ಮ ಅನುಭವಗಳನ್ನು ಹಂಚಿಕೊಂಡಿರುವಂತ ಅನುಭವಿಗಳೇ, ಮಾತೆಯರು. ಪ್ರಾಯಶಃ ನಮ್ದು ಧ್ವನಿ ಬೆಳಗಿಂದ ಹೋಗ್ಬಿಟ್ಟಿದೆ, ಎಲ್ಲ ಮಾತಾಡಿ ಮಾತಾಡಿ ಮೈಕ್ ಇಲ್ಲದೆ ಇರೋದು ಏನ್ ಕೇಳಲ್ಲ. ಆದ್ರೂ ಕೂಡ ಒಂದು ಮಾತು ನಾವು ನೆನ್ಪಿಟ್ಕೋಬೇಕು. ಕೇದಾರ ಜಗದ್ಗುರುಗಳು ಹೇಳ್ತಾ ಇದ್ದಾರೆ, ಎಂದಿಗೂ ಅನ್ಯಾಯವನ್ನ ಮಾಡದಿರು, ಯಾವತ್ತಿಗೂ ಅನ್ಯಾಯವನ್ನ ಮಾಡೋದ್ ಬೇಡ ಅಂತ ಹೇಳಿ, ಅನ್ಯಾಯವನ್ನ ನೋಡಿ ಸಹಿಸದಿರು ಅಂತ ಹೇಳ್ತಾರೆ. ಎಲ್ಲಾದ್ರೂ ಅನ್ಯಾಯ ನಡೀತಾ ಇದೆ ಅಂತ ಕೇಳಿದ್ರೆ ಆ ಅನ್ಯಾಯವನ್ನ ನೋಡಿ ಸಹನ ಮಾಡ್ಕೊಂಡು ಹಾಗೆ ಕೂಡೋದ್ ಬೇಡ. ಅನ್ಯಾಯವನ್ನ ನೋಡಿ ತಡೆಯುವ ಶಕ್ತಿ ನಿನಗಿಲ್ಲದಿದ್ದಲ್ಲಿ ಆ ಸ್ಥಳದಲ್ಲಿ ನಿಲ್ಲದಿರು. ಆ ತಡೆಯುವ ಶಕ್ತಿ ಇಲ್ಲ ಅಂದ್ರೆ ಅಲ್ಲಿ ನಿಲ್ಬೇಡ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಅಂತ ಧರ್ಮ ಕಾರ್ಯವನ್ನು ಮಾಡಿ ನಮ್ಮ ಬದುಕನ್ನ ಪಾವನಗೊಳಿಸಿಕೊಳ್ಳೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಪ್ರಾಯಶಃ ಎಲ್ಲರ ಉತ್ಸಾಹ ಇರುವಂತದ್ದು ರಥೋತ್ಸವದ ಮೇಲೆ. ಹಾಗಾಗಿ ಅಂತ ರಥೋತ್ಸವವನ್ನ ವಿಶೇಷ ಮುಹೂರ್ತ ಪ್ರಾರಂಭನೂ ಆಗ್ತಾ ಇದೆ. ಈಗ ಎಲ್ಲರೂ ಕೂಡ ಪ್ರಾರಂಭ ಮಾಡೋಣ ಅನ್ನುವಂಥ ಮಾತನ್ನು ತಿಳಿಸಿ ಎಲ್ಲಾ ಕಾರ್ಯಗಳು ಬಹಳ ಸುಂದರವಾಗಿ ಸಾಗಿಕೊಂಡು ಬಂದಿದ್ದಾವೆ. ತಮ್ಮೆಲ್ಲರಿಗೂ ಕೂಡ ಮೂಲ ಪರಮಾಚಾರ್ಯರ ಕಾರುಣ್ಯ ಹಾಗೂ ಕ್ಷೇತ್ರದ ಗುರುಗಳ ಆಶೀರ್ವಾದ ಇರ್ಲಿ ಅನ್ನುವಂತ ಒಂದು ಪ್ರಾರ್ಥನೆಯೊಂದಿಗೆ ಕಂಬಾಳಿ ಭಟ್ರು ತಿಳಿಸಿದ್ರು. ವೈರಾಗ್ಯ ಧಾಮ ಇಪ್ಪತ್ತೇಳನೇ ತಾರೀಕು ಲೋಕಾರ್ಪಣೆಗೊಳ್ತಾ ಇದೆ. ಆ ಕಾರ್ಯದಲ್ಲಿ ಪಾಲ್ಗೊಂಡು ಭಗವಂತನ ಕಾರುಣ್ಯಕ್ಕೆ ಪಾತ್ರರಾಗಬೇಕು ಅನ್ನುವಂಥ ವಿಷಯವನ್ನು ತಿಳಿಸಿ ನಮ್ಮ ಮನೋಹರ ಮಠದವರು ಕೂಡ ಅತ್ಯದ್ಭುತವಾದ ವಿಚಾರಧಾರೆಗಳನ್ನು ಹಂಚಿಕೊಂಡಿದ್ದಾರೆ. ಅದೇ ಪ್ರಕಾರ ಎಲ್ಲ ಶಾಸ್ತ್ರಿಗಳು ಅತಿ ಅದ್ಭುತವಾದ ಪುರೋಹಿತ ಪೌರೋಹಿತ್ಯವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಇಲ್ಲಿ ಪಾಲ್ಗೊಂಡಿರುವಂತ ತಮ್ಮೆಲ್ಲರಿಗೂ ಕೂಡ ಆಚಾರ್ಯರ ಕಾರಣ ಇರ್ಲಿ ಅಂತಕ್ಕಂಥ ಸಂಕಲ್ಪದೊಂದಿಗೆ ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಈಗ ರಥ ಹರಿತಾ ಇದೆ, ಎಲ್ಲರೂ ಅಲ್ಲಿ ಪಾಲ್ಗೊಂಡು ಶ್ರದ್ಧೆಯಿಂದ ಪಾಲ್ಗೊಳ್ಳೋಣ. ಪಾಲ್ಗೊಂಡು ಆ ರಥದ ಹರಿಯುವ ರಥದ ಕಲಶದ ದರ್ಶನವನ್ನು ಮಾಡಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲರೂ.